ಸ್ನೇಹಿತರೆ ನಮಸ್ಕಾರ, VSS Kunigal ಟಿವಿಯಿಂದ ನಾವು ಲಾಸ್ಟ್ ಟೈಮ್ ಅಮೃತೂರು ನಾಡ ಕಚೇರಿಗೆ ಭೇಟಿ ಕೊಟ್ಟಿದ್ದು. ಅದೇ ಥರ ಇವತ್ತು ಲೋಕೇಶ್ ಅವರವರೇ ಕಂಪ್ಯೂಟರ್ ಆಪ್ರೇಟ್ರು ಇವತ್ತು ನ್ಯಾಯಬದ್ಧವಾಗಿ ಅವರು ಕೆಲಸ ಮಾಡ್ತಾವ್ರೆ. ಇವತ್ತು VSS TV ಕಾರ್ಯಾಚರಣೆ ನಂತರ ಯಾವುದೇ ತೊಂದರೆ ಕೊಡದೆ ಜನಗಳು ಕೆಲಸ ಮಾಡಿಕೊಡ್ತಾವ್ರೆ. ಲೋಕೇಶ್ ಅವರೇ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಲಾಸ್ಟ್ ಟೈಮ್ ನಾವು ಬಂದಿದ್ದು ನಿಮ್ಮ ವಿಚಾರಣೆ ಮಾಡಿದ್ದು, ಇವತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾಯಿದ್ದೀರಾ. ಪ್ರತಿಯೊಬ್ಬ ಅಧಿಕಾರಿಗಳು ನಿಮ್ಮಾಗೆ ತಿತ್ಕೊಂಡು ಕೆಲಸ ಮಾಡಿದ್ರೆ ಯಾವ ಮೀಡಿಯಾದವರಾಗಲಿ ಪ್ರೆಸ್ನವರಾಗಲಿ ಬಂದು ಕೇಳೋ ಅವಶ್ಯಕತೆ ಇರಲ್ಲ. ಇವತ್ತು ಮಾಡ್ತಾ ಇದ್ದೀರಲ್ಲ, ಇದೇ ಪ್ರಾಮಾಣಿಕತೆ ನಿಮ್ಮದು ಮುಂದುವರಿಬೇಕು ಕೆಲಸ. ಏನು ಹೇಳ್ತೀರಾ ಇದ್ರ ಬಗ್ಗೆ ನೀವು?
ಮಾಡ್ತಾ ಇದ್ದೀವಿ ಸರ್.
ಈಗ ಮಾಡ್ತಾ ಇದ್ದೀರಾ, ಅದರಲ್ಲೇನಿಲ್ಲ. ನಿಮ್ಮ ಇದನ್ನು ನೀವು ತಿತ್ಕೊಂಡಿದ್ದೀರಾ, ತಿತ್ಕೊಂಡು ಕೆಲಸ ಮಾಡ್ತಾ ಇದ್ದೀರಾ. ಅದೇ ಥರ ನೀವು ಮುಂದುವರಿಸಿ. ಆಲ್ the best, ನಿಮ್ಗೆ ಶುಭವಾಗಲಿ. ತಾತ ನಮಸ್ಕಾರ, ನಿಮ್ಮ ಕೆಲಸಗಳೆಲ್ಲ ಕರೆಕ್ಟಾಗಿ ಆಗ್ತಾ ಇದೆಯಾ?
ಏನೋ ಆಗ್ತಾ ಇದೆ ಸರ್.
ಕರೆಕ್ಟಾಗಿ ಮಾಡ್ಕೊಡ್ತಾವ್ರಲ್ವ ಲೋಕೇಶ್ನವರು? ಲಾಸ್ಟ್ ಟೈಮ್ ನಾವು ಈ ಪಂಚಾಯತ್ ಸಾರಿ ಈಗ ಇದಕ್ಕೆ ನಾಡ ಕಚೇರಿಗೆ ನಾವು ಭೇಟಿ ಕೊಟ್ಟಿದ್ದು ಯಾವುದೋ ಒಂದು ಸಣ್ಣ ವಿಚಾರಕ್ಕೆ, ಅವತ್ತು ಅವ್ರದ್ದು ತಪ್ಪಿತ್ತು. ಇವತ್ತು ಆ ತಪ್ಪನ್ನು ತಿದ್ಕೊಂಡು ಕೆಲಸ ಮಾಡ್ತಾವ್ರಲ್ವಾ, ಅದೇ ಥರ ಕೆಲಸಗಳು ನೀಟಾಗಿ ಮಾಡ್ಕೊಡ್ಲಿ. ಸರ್ ನಮಸ್ಕಾರ, ನಿಮಗೂ ಕೆಲಸಗಳು ಆಗ್ತಾ ಇದೆಯಾ?
ಆಗ್ತಾ ಇದೆ.
ಕರೆಕ್ಟಾಗಿ ಮಾಡ್ಕೊಡ್ತಾವ್ರಲ್ವಾ? ಈ ನಾಡ ಕಚೇರಿನಲ್ಲಿ ಇವಾಗ ಏನೂ ಸಮಸ್ಯೆ ಇಲ್ಲ ಅಂತ ನಾವು ಅಂದ್ಕೊಳ್ತೀವಿ. ದಯವಿಟ್ಟು ಇದನ್ನೇ ಇವರು ಮುಂದುವರ್ಸ್ಕೊಂಡು ಹೋಗಲಿ. ನೆಕ್ಸ್ಟು ಎಲ್ಲ ಕಚೇರಿಗಳಲ್ಲೂ ಇದೇ ಥರ ತಿದ್ಕೊಂಡು ಅಧಿಕಾರಿಗಳು ಕೆಲಸ ಮಾಡಿದ್ರೆ ಯಾರಿಗೂ ಏನು ಸಮಸ್ಯೆಗಳಿರಲ್ಲ, ಆಯಿತಾ? ಈಗ ಏನು ಮಾಡ್ತಾವ್ರೆ ಅಂದರೆ ಕೆಲವರು ಎಂಡಾಸ್ಮೆಂಟ್ಗಳು ಕೊಡುವಂಥದ್ದು ಇದ್ರೂ ನಾಳೆ ಬರೋಗಿ ನಾಡ್ದು ಬರೋಗಿ ಅಂತ ಹೇಳುವಂಥದ್ದು ಇದೆಲ್ಲ ಆಗಬಾರ್ದಲ್ವಾ? ಎಲ್ಲಿಂದನೋ ಬಂದಿರ್ತಾರೆ ಅವ್ರು ಬಸ್ ಚಾರ್ಜ್ ಹಾಕೊಂಡು ಹಳ್ಳಿಗಳ ಕಡೆಯಿಂದ, ಅವರು ಸುಮ್ಮನೆ ದುಡ್ಡುಗಳು ವೇಸ್ಟ್ ಮಾಡಿಕೊಂಡು ಓಡಾಡಿಕೊಂಡು ಈ ಸರ್ವರ್ ಡೌನ್ ಇರುವಂಥದ್ದು ಇವೆಲ್ಲ ಸಮಸ್ಯೆಗಳು ಕಾಣ್ತಾವೆ. ಇದಾದಷ್ಟು ಸರ್ವರ್ ಡೌನ್ಗೆ ಸಮಸ್ಯೆಗಳನ್ನ ತಿದ್ದುವಂಥ ಕೆಲಸ ನಾವು ಮಾಡಿದ್ದೀವಿ ಇವತ್ತು. ತಾಲೂಕು ಆಫೀಸರ್ ಆಗಿರ್ಬೋದು, MLA ಅವ್ರ ಹತ್ರ ಆಗಿರ್ಬೋದು, ಇದನ್ನೆಲ್ಲ ಮಾತುಕತೆ ಮಾಡಿದ್ದೀವಿ. ಸರ್ ನಮಸ್ಕಾರ, ನಿಮ್ಗಿಲ್ಲಿ ಆಗ್ತಾ ಇದೆಯಲ್ಲ ನಾಡ ಕಚೇರಿನಲ್ಲಿ?
ಆಗ್ತಾ ಇದೆ ಸರ್.
ಕರೆಕ್ಟಾಗಿ ಮಾಡ್ಕೊಡ್ತಾವ್ರಾ?
ಮಾಡ್ಕೊಡ್ತಾ ಇದ್ದಾರೆ.
ಸರಿ ಲೋಕೇಶ್ ಅವರೇ, ನೀವು ಕೊನೆಯದಾಗಿ ಜನಗಳಿಗೆ ಯಾವ ಥರ ಇದು ಸಂಸ್ಥೀರಾ ನೀವಿಲ್ಲಿ?
ರೆಸ್ಪಾನ್ಸ್ ಮಾಡ್ತೀನಿ ಸರ್.
ರೆಸ್ಪಾನ್ಸ್ ಮಾಡ್ತಾ ಇದ್ದೀರಾ, ಕೆಲಸ ಮಾಡ್ತಾ ಇದ್ದೀರಾ. ಆಲ್ the best, ಕೆಲಸ ಮಾಡಿ. Thank you.
Thank you.
VSS ಕಡೆ TV ಕಡೆಯಿಂದ ನಿಮಗೆ ಶುಭವಾಗಲಿ. ಸರ್ ನಿಮ್ಮ ಹೆಸರು?
ತೇಜಸ್. ತೇಜಸ್ ಅಂತ.
ತೇಜಸ್ ಅಂತ. ನೀವು ಆಧಾರ್ ಕಾರ್ಡ್ ಡಿಪಾರ್ಟ್ಮೆಂಟಾ? ಎಷ್ಟು ಹೊಡಿತೀರಾ ಡೈಲಿ?
ಯಾವ 10-15 ಆಗುತ್ತೆ.
10-15 ಆಗುತ್ತೆ. ಕರೆಕ್ಟಾಗಿ ಹೊಡ್ಕೊಡ್ತಾ ಇದ್ದೀರಾ ಬಂದವ್ರಿಗೆಲ್ಲ? ವೆಯ್ಟ್ ಏನು ಮಾಡಿಸ್ತಾ ಇಲ್ವಾ, ಈಗ ಬನ್ನಿ ಆಗ ಬನ್ನಿ ಅಂತ?
ಖಾಲಿ ಇರುತ್ತೆ, ಹಾಗೇನಿಲ್ಲ.
Okay, thank you.
ಮಾಡಿಸ್ಬೋದು.
ಮೇಡಮ್ ನಮಸ್ಕಾರ, ತಮ್ಮ ಹೆಸರು? ನೀವು ಫಸ್ಟಿಗೆ ತೆಗಿಬೇಕಿದು ಸರ್ಕಾರಿ ಅಧಿಕಾರಿ ಕಚೇರಿನಲ್ಲೆಲ್ಲ ಇದು ಹಾಕ್ಬಾರ್ದು ಬುರ್ಕಾನೆಲ್ಲ. ಅದು ತೆಗ್ದು ಕೆಲಸ ಮಾಡಿ, ಆಯಿತಾ? ತೆಗ್ದು ಕೆಲಸ ಮಾಡಿ. ಕೇಸ್ ವರ್ಕರ್ಸಲ್ಲಿ ಕರೆಕ್ಟಾಗಿ ಏನಿದೆಯೋ ಅದನ್ನು ಮಾಡಿ. ನೀವು ಅದು ಬಿಟ್ಟು ಇದು ಬೇರೆ ಏನು ಇದೆಲ್ಲ ಅದರ ಬುರ್ಕಾ ಎಲ್ಲ ಬರ್ಸ್ಬಾರ್ದು ನೀವು ಸರ್ಕಾರಿ ಕಚೇರಿಗಳಲ್ಲಿ. ನಿಮ್ಗೆ ಹೇಳಿಲ್ವಾ ನಿಮ್ಮ RI ಆಗಲಿ ಇವರಾಗಲಿ? ಇದಾರ RI?
ಆ ಕಡೆ ಇರಬೇಕು.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಿಂಗಪ್ಪ ಸರ್.
ನೀವೇನು ಕೆಲಸ ಮಾಡೋದು?
ನಾನು ಜವಾನ ಸ್ವಾಮಿ.
ಏನು ಕೆಲಸ ಮಾಡೋದು?
ಜವಾನ ಕೆಲಸ ಸ್ವಾಮಿ.
ಓಕೆ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಆದರೆ 30
30 ವರ್ಷದಿಂದ. ಹೆಂಗಿದೆ ಕೆಲಸ ಕಾಮಗಾರಿಗಳೆಲ್ಲ? ಕರೆಕ್ಟಾಗಿ ಮಾಡಿಕೊಡ್ತಾವ್ರೆ? ಎಲ್ಲರಿಗೂ ಮಾಡಿಕೊಡ್ತಾ ಇದ್ದೀರಾ? ಓಕೆ ಇವ್ರೆ, ಇದೇ ಥರ ಮುಂದುವರಿಲಿ. ಇಲ್ಲಿ ಯಾವುದೇ ಭ್ರಷ್ಟಾಚಾರ ನಮಗೆ ಕಾಣಿಸ್ತಾ ಇಲ್ಲ. ಅದೇ ಥರ ನಿಮ್ಮ ಒಂದು ನಾಡ ಕಚೇರಿನ ನೋಡಿ ಕುಣಿಗಲ್ ತಾಲೂಕಿನಲ್ಲಿರೋ ಪ್ರತಿಯೊಂದು ನಾಡ ಕಚೇರಿಗಳು ಕಲಿಬೇಕು. ಕಲಿಯುವಂಥದ್ದು ಮುಂದೆ ಇದೆ. ಎಲ್ಲ ಕಚೇರಿಗಳಿಗೂ ನಾವು ಭೇಟಿ ಕೊಡ್ತೀವಿ. ಇವತ್ತು ಇಲ್ಲೇನು ಕಾಣಿಸ್ತಾ ಇಲ್ಲ. ಲಾಸ್ಟ್ ಟೈಮ್ ಬಂದಾಗ ಸುಮಾರು ಸಮಸ್ಯೆಗಳಿದ್ದವು, ಇವಾಗಿಲ್ಲ. ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್, ಗೋವಿಂದ ಅಂತ ಸರ್.
ಏನು ಸರ್ ನಿಮ್ಮದು ಕೆಲಸ ಇಲ್ಲಿ?
ಸರ್, ನಮಗೆ ವ್ಯವಸಾಯ ಮಾಡೋದು ನಾವು.
ವ್ಯವಸಾಯ. ನೀವು ಇಲ್ಲೇನು ಕೆಲಸ ಮಾಡ್ಸೋಕ್ಕೆ ಬಂದಿದ್ದೀರಾ?
ಮಾತಾಡೋದು ಸರ್, ನಮಗೆ ಕೈ ಪಣಿ ಬೇಕಾಗಿತ್ತು.
ಮಾಡಿಕೊಡ್ತಾವ್ರಾ?
ಮಾಡಿಕೊಡ್ತಾಯಿದ್ದಾರೆ.
ರೆಕಾರ್ಡ್ಸ್ ಎಲ್ಲ ಕರೆಕ್ಟಾಗಿ ಕೊಡ್ತಾವ್ರಾ?
ಎಲ್ಲ ಕರೆಕ್ಟಾಗಿ ಕೊಡ್ತಾಯಿದ್ದಾರೆ sir.
Okay sir, all the best.